भारत माता की, भारत माता की, सनातन हिंदू धर्म की ಜೈ. ಹಿಂದೂ ರಾಷ್ಟ್ರ ಜೈ, ಹಿಂದೂ ರಾಷ್ಟ್ರ ಜೈ, ಹಿಂದೂ ರಾಷ್ಟ್ರ ಜೈ. ಶ್ರೀರಾಮ್. ನಾವು ಬನ್ನಿ, ನಿಮ್ಮವರನ್ನು ಕರೆತನ್ನಿ, ಹಿಂದೂ ಸಮಾಜವನ್ನು ಕಟ್ಟೋಣ. ಜಯವಾಗಲಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಭಾರತ್ ಮಾತಾ ಕಿ
ಜೈ ಶ್ರೀರಾಮ್. ಜೈ. ಮುಳಬಾಗಿಲು ತಾಲೂಕಿನಲ್ಲಿ ನಡೆಯುತ್ತಿರುವಂತಹ ಹಿಂದೂ ಸಮಾಜೋತ್ಸವವು ಫೆಬ್ರವರಿ 1ನೇ ತಾರೀಕು ನಂದು ಹಮ್ಮಿಕೊಂಡಿದ್ದು, ಸದರಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದ ಅರಿವು ಮೂಡಿಸೋದಕ್ಕೋಸ್ಕರ ಜನವರಿ 25ನೇ ತಾರೀಕರಂದು ಮುಳಬಾಗಿಲು ನಗರದಲ್ಲಿ ವಾಕಥಾನ್ ಹಮ್ಮಿಕೊಂಡಿದ್ದೇವೆ. ಆ ವಾಕಥಾನ್ ಅನ್ನ ಎರಡು ತಂಡಗಳಾಗಿ ವಿಂಗಡಿಸಿ, ಒಂದು ತಂಡ ಮುತ್ಯಾಲಪೇಟೆಯ ಶಿವಕೇಶ್ವರ ನಗರದಿಂದ ಬರುತ್ತದೆ. ಅದೇ ರೀತಿ ಇನ್ನೊಂದು ತಂಡ ಸೋಮೇಶ್ ಪಾಳ್ಯದ ವಿಠಲೇಶ್ವರ ಪಾಳ್ಯದಿಂದ ಬರ್ತದೆ. ಹೆಚ್ಚಿನ ಸಂಖ್ಯೆಯ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಫೆಬ್ರವರಿ 1ನೇ ತಾರೀಕು ನಡೆಯುವಂತಹ ಹಿಂದೂ ಸಮಾಜೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಲು ಒಂದು ಅರಿವು ಮೂಡಿಸುವ ಕಾರ್ಯಕ್ರಮ ಆಗಿರ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಹಿಂದೂ ಬಾಂಧವರು ಬಂದು ಸದರಿ ವಾಕಾಥಾನ್ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ, ನಂತರ ನಡೆಯುವಂತಹ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು, ತಮ್ಮ ಕುಟುಂಬ ಸಮೇತರಾಗಿ ಪಾಲ್ಗೊಂಡು ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನು ಅತ್ಯಧಿಕ ಯಶಸ್ವಿ ಮಾಡಬೇಕೆಂದು ಈ ಮೂಲಕ ಹೇಳ್ತಾ ಇದ್ದೇನೆ.